C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ಖಂಡಿಸಿ ನಗರದಲ್ಲಿ ಕ್ಯಾಂಡಲ್ ಮಾರ್ಚ್,ಪಾಕಿಸ್ತಾನ ಸರ್ವನಾಶಕ್ಕೆ ಒತ್ತಾಯ. ಚುನಾಯಿತ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜಂಟಿಯಾಗಿ ಪಂಚಾಯತ್ರಾಜ್ ವ್ಯವಸ್ಥೆಯ ಬೇರುಗಳನ್ನು ಗಟ್ಟಿಗೊಳಿಸಬೇಕು–ಡಾ ಗಿರೀಶ್ ಬದೋಲೆ. ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದ ಭಯೋತ್ಪಾದಕ ದಾಳಿ ಖಂಡನೆ, ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮಕ್ಕೆ ಸಿಪಿಐ ಒತ್ತಾಯ ಹಾಗೂ ವಕ್ಫ್ ಕಾಯಿದೆ ವಿರೋಧಿಸುವವರಿಗೆ ಯಾರ ರ್ಯಾಲಿಗೆ ಅವಕಾಶ ನೀಡಬೇಡಿ, ಜಿಲ್ಲಾಧಿಕಾರಿ ಮನವಿ ಮಾಡಿಕೊಂಡ ಠಾಕೂರ್. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿ ಖಂಡಿಸಿ ಬಿಜೆಪಿ ಯುವ ಮೋರ್ಚಾದಿಂದ ಬುಧವಾರ ಸಾಯಂಕಾಲ ನಗರದಲ್ಲಿ ಕ್ಯಾಂಡಲ್ ಮಾರ್ಚ್ ನಡೆಸಿ ಸಂತಾಪ ಸೂಚಿಸಿದರು. ಪಕ್ಷದ ನೂರಾರು ಕಾರ್ಯಕರ್ತರ ಕೈಯಲ್ಲಿ ಮೇಣದ ಬತ್ತಿ ಹಿಡಿದು ಮೆರವಣಿಗೆ ನಡೆಸಿ ಭಯೋತ್ಪಾದಕ ವಿರುದ್ಧ ಆಕ್ರೋಶ ಹೊರಹಾಕಿದರು. ದಾಳಿಯಿಂದ ಸಾವನ್ನಪ್ಪಿದವರಿಗೆ ಬಿಜೆಪಿ ನಾಯಕರು ಸಂತಾಪ ಸೂಚಿಸಿದರು. ಉಸ್ತುವಾರಿ ಸಚಿವ ಕಚೇರಿಯಿಂದ ಅಂಬೇಡ್ಕರ್ ವೃತ್ತದವರೆಗೆ ಮೆರವಣಿಗೆ ನಡೆಸಿ ಅಂಬೇಡ್ಕರ್ ವೃತ್ತದಲ್ಲಿ ಕ್ಯಾಂಡಲ್ ಹಿಡಿದು ಸಾವನ್ನಪ್ಪಿದವರಿಗೆ ಸಂತಾಪ ಸೂಚಿಸಿದರು. ಇದೇ ವೇಳೆ ಶಾಸಕ ಶೈಲೇಂದ್ರ ಬದೋಲೆ ಮಾತನಾಡಿ, ಹಿಂದೂಗಳ ಹೆಸರು ಕೇಳಿ ಹತ್ಯೆ ಮಾಡಿದ್ದು ಖಂಡನೀಯವಾಗಿದೆ ಎಂದು ಪುಲ್ವಾಮಾದ ಮಾದರಿಯಲ್ಲೇ ಹತ್ಯೆಗೈದ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದರು. ಉಗ್ರರ ತಾಣವಾಗಿದ್ದ ಪಾಕಿಸ್ತಾನ ಸರ್ವನಾಶ ಮಾಡಬೇಕೆಂದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಸದಸ್ಯ ಶಶಿ ಸಳಿ, ಹನುಮಂತ ಬುಳ್ಳ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ರಾಜಶೇಖರ್ ನಾಗಮೂರ್ತಿ, ಬಾಬುರಾವ್ ಮಲ್ಕಾಪುರೆ ಹಾಗೂ ಮಹಿಳೆಯರು ಸೇರಿದಂತೆ ಬಿಜೆಪಿ ಮುಖಂಡರು ಭಾಗವಹಿಸಿದರು.
ಮಾತಾಡಬೇಡ್ರಿ. ಮಾತಾಡಬೇಡ್ರಿ.
ನೀಚ ಕೃತ್ಯವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ, ಧರ್ಮದ ಹೆಸರನ್ನ ಕೇಳಿ ಧರ್ಮದವ್ರು ಇದ್ದಾರೋ ಇಲ್ಲೋ ಅಂತ ಹೇಳಿ ಅವ್ರಿಗೆ ಪರೀಕ್ಷೆ ಮಾಡಿ ಇಪ್ಪತ್ತು ನಿಮಿಷಗಳ ಕಾಲ ಅಮಾಯಕರ ಪ್ರಾಣವನ್ನ ತೆಗೆದಿರುವಂತ ಈ ನೀಚರು ಇವತ್ತು ಕೇವಲ ಪಾಕಿಸ್ತಾನದಿಂದ ಬಂದಂತ ಭಯೋತ್ಪಾದಕರಷ್ಟೇ ಅಲ್ಲ, ಎದುರಿಗೆ ಗೋಲಿ ಹೊಡಿತಾರ ಅಂದ್ರೆ ಇವ್ರು ಎಂತ ನೀಚರಿರ್ಬೋದು ಅನ್ನುವಂಥದ್ದು ಇವತ್ತು ಇಡೀ ಜಗತ್ತು, ಇವತ್ತ ಜಗತ್ತಿನ ಎಲ್ಲಾ ದೇಶಗಳು ಕೂಡ ಖಂಡನೆ ಗಂಟೆಯಲ್ಲಿ ಸ್ಥಳಕ್ಕೆ ಹೋಗಿ ಈಗಾಗಲೇ ಇಬ್ಬರು ಉಗ್ರರನ್ನ ಎನ್ಕೌಂಟರ್ ಕೂಡ ಮಾಡಿದ್ದಾರೆ.
ಬಾ ಶಬಾಷ್ ಬಾ. ಶಬಾಷ್ ಶಬಾಷ್.
ಆದ್ರೆ ನಮ್ಮ ದೇಶದ ಗೃಹ ಮಂತ್ರಿಗೆ, ದೇಶದ ಹೆಮ್ಮೆ ಪ್ರಧಾನಿಯವರಿಗೆ ನಾವು ಮನವಿ ಮಾಡ್ತೇವೆ, ಪುಲ್ವಾಮಾ ಘಟನೆ ಆದಾಗ ಯಾವ ರೀತಿ ನಿಮ್ಮ ಕೈ ಚಳಕವನ್ನು ತೋರಿಸಿದ್ರು, ಈ ಸಲ ಪಾಕಿಸ್ತಾನವನ್ನ ಸರ್ವನಾಶ ಮಾಡೋದ್ರಲ್ಲಿ ಬಿಡಬಾರ್ದು ಅನ್ನುವಂತ ಬೇಡಿಕೆಯನ್ನ ನಾವು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಅವ್ರ ಹತ್ರ ಮಾಡ್ತೇವೆ. ಇದು ಭಯೋತ್ಪಾದಕ ಸಂಘಟನೆ ಇಲ್ಲಿವರೆಗೆ ಎಲ್ಲಾದ್ರೂ ಜನ ಸೇರಿ ಹೊಡಿತಿದ್ರು.
ವಕ್ಫ್ ಕಾಯ್ದೆ ಉಲ್ಲಂಘಿಸಿ ಮೆರವಣಿಗೆ ಮಾಡಿ ಕೋಮು ಗಲಭೆಗೆ ಪ್ರಚೋದಿಸಿದವರಿಗೆ ಈ ರ್ಯಾಲಿಗೆ ಅವಕಾಶ ನೀಡಬೇಡಿ ಎಂದು ಬಿಜೆಪಿ ಸ್ಥಳೀಯ ಹಿರಿಯ ಮುಖಂಡ ಯಶಸ್ವಿನಿ ಠಾಕೂರ್ ಆಗ್ರಹಿಸಿದ್ದಾರೆ. ಮಂಗಳೂರು ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಶಿವಕುಮಾರ್ ಶಿವಂತ್ ಅವರಿಗೆ ಮನವಿ ಪತ್ರ. ಈ ಹಿಂದೆ ಹತ್ತೊಂಬತ್ತು ನೂರ ಅರವತ್ತೆಂಟು ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರ್ಯಾಲಿ ನೆಪಗೋಡಿ ಕೋಮು ಗಲಭೆ ಸೃಷ್ಟಿಸಲಾಯಿತು. ಕಳೆದ ಎರಡು ವರ್ಷಗಳ ಹಿಂದೆ ಬೀದರ್ ಕೋಟೆಯೊಳಗಿರುವ ಒಳಕೋಟೆ ಭವಾನಿ ಮಂದಿರ ಪಾಲಿಕೆ ಮೆರವಣಿಗೆ ಸಂದರ್ಭದಲ್ಲಿ ಓಲ್ಡ್ ಸಿಟಿಯಲ್ಲಿರುವ ಹಿಂದೂಗಳ ಮನೆಗೆ ಹೊಕ್ಕು ದಾಂಧಲೆ ಮಾಡುವುದಾಗಿ ಗುಳೆ ಬೀಸಿದಾಗ ನಾವು ಪ್ರತ್ಯುತ್ತರ ನೀಡಲು ಮುಂದೆ ಬಂದು ಹಿಂದುಳಿದು ಹಿಂಜರಿದಿದ್ದರು. ಈಗಲೂ ಸಹ ಪ್ರತಿಭಟನೆ ನೆಪದಲ್ಲಿ ಕೋಮು ಗಲಭೆ ಸೃಷ್ಟಿಸಬಹುದು. ಆದ ಕಾರಣ ಅವರಿಗೆ ಪ್ರತಿಭಟನೆಗೆ ಅವಕಾಶ ನೀಡಿ, ಆದರೆ ರ್ಯಾಲಿಗೆ ಯಾವುದೇ ಕಾರಣ ಅವಕಾಶ ನೀಡಬಾರದು ಎಂದು ಠಾಕೂರ್ ಜಿಲ್ಲಾಧಿಕಾರಿ ಮನವಿ ಮಾಡಿದ್ದಾರೆ. ವಕ್ಫ್ ಕಾಯ್ದೆ ವಿರೋಧಿಸುವ ಸಬೂಬಿನಲ್ಲಿ ಪಶ್ಚಿಮ ಬಂಗಾಳ ಸೇರಿದಂತೆ ಬಿಜೆಪಿ ರಾಜ್ಯದಲ್ಲಿ ವಕ್ಫ್ ಕಾಯ್ದೆ ವಿರೋಧಿಸಿ ಹೋರಾಟದ ನೆಪದಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಹಾಳು ಮಾಡುವ ಮೂಲಕ ಬಾಂಗ್ಲಾದೇಶ ಸೃಷ್ಟಿಸಲು ಹೊರಟಿದ್ದಾರೆ. ಜಗತ್ತಿನ ಹಿಂದೂ ಸಂಸ್ಕೃತಿಯನ್ನು ಹಾಳು ಮಾಡುವ ಕಿಡಿಗೇಡಿಗಳನ್ನು ಸರ್ಕಾರ ರಕ್ಷಿಸಬಾರದು ಠಾಕೂರ್ ಒತ್ತಾಯಿಸಿದ್ದಾರೆ.
ಹೋರಾಟಗಳು ನಡೀತಾ ಇದೆ. ಈ ರೀತಿಯ ಒಂದು ಭಯಾನಕ ರೀತಿ ಸೃಷ್ಟಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ನಿನ್ನೆ ಭೇಟಿ ಮೊನ್ನೆ ಜಿಲ್ಲಾಧಿಕಾರಿಗಳ ಮೊನ್ನೆ D C A D C ಅವರನ್ನ ಭೇಟಿ ಮಾಡಿ ಹೇಳಿದೆ, ಹೋರಾಟಕ್ಕೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ, ಆದರೂ ಕೂಡ ಬೀದರ್ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಜಾಗ. ಹಿಂದಿನ ಇತಿಹಾಸಗಳನ್ನ ಬೀದರ್ದ ನೋಡಿದ್ರೆ ಅನೇಕ ಬಾರಿ ಬಹುಶಃ ಅರವತ್ತೇಳರಲ್ಲಿ ಗಲಾಟೆ ಆಗಿದೆ, ಜೀವಗಳು ಹೋಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿಯೂ ಕೂಡ ಗಲಭೆಯಾಗಿ ದಂಗೆಯಾಗಿ ಜೀವಗಳು ಅನೇಕ ಜನ ಜೀವವನ್ನ ಕಳ್ಕೊಂಡಿದ್ದಾರೆ.
ಮೊನ್ನೆ ಇಪ್ಪತ್ತೆರಡರಲ್ಲಿ ಹತ್ತೊಂಬತ್ತರ ಇದು ಇಪ್ಪತ್ತೆರಡರಲ್ಲಿ ಭವಾನಿ ದೇವಿಯ ಪಾಲ್ಕಿಯನ್ನ ನಡೆಯುವಂತಹ ಸಂದರ್ಭದಲ್ಲಿ ವಿನಾಕಾರಣ ಸುಳ್ಳು ಅಪವಾದನ್ನ ಹಾಕಿ ಬೀದರ್ನಲ್ಲಿ ಭಯದ ವಾತಾವರಣ ಸೃಷ್ಟಿ ಸೃಷ್ಟಿಸುವಂಥದ್ದಾಯಿತು. ಅದಕ್ಕೋಸ್ಕರ ದೇಶದ ಎಲ್ಲ ಪರಿಸ್ಥಿತಿ ಮತ್ತು ಬೀದರ್ದ ಪರಿಸ್ಥಿತಿಯನ್ನ ಗಮನಿಸಿ ತಾವು ಯಾವುದೇ ರೀತಿಯಿಂದ ದೊಡ್ಡ ಪ್ರಮಾಣದ ಪ್ರತಿಭಟನೆಗೆ ಅವಕಾಶವನ್ನ ಮಾಡಿಕೊಡಬಾರದು ಅನ್ನಂತ ಮನವಿಯನ್ನ ಕೊಟ್ಟಿದ್ದೇವೆ. ಅಕಸ್ಮಾತ್ ನೀವು ಸರ್ಕಾರದ ಒತ್ತಾಯಕ್ಕೆ ಮಣಿದು ಏನಾದರೂ ಪರವಾನಗಿ ಕೊಟ್ಟಿದ್ರೆ ಸೂಕ್ಷ್ಮವಾದಂತಹ ಪ್ರದೇಶಗಳಲ್ಲಿ ಜನರ ರಕ್ಷಣೆಗಾಗಿ ನೀವು ವ್ಯವಸ್ಥೆಗಳನ್ನ ಮಾಡಬೇಕನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಅವರಿಂದ ಬಾಂಡ್ಗಳನ್ನ ಮಾಡಿಸ್ಕೊಂಡು ಏನೇ ಹೆಚ್ಚು ಕಡಿಮೆ ಆಗಿದ್ರೆ ಅವರಿಗೆ ರೆಸ್ಪಾನ್ಸಿಬಲ್ ಮಾಡ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಶಾಂತಿ ಪ್ರಿಯರು. ಯಾವುದೇ ನಮ್ಮ ಬೀದರ್ನಲ್ಲಿ ಯಾವುದೇ ರೀತಿಯ ಅಶಾಂತಿ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಇಲ್ಲಿನ ಒಬ್ಬ ರೆಸ್ಪಾನ್ಸಿಬಲ್ ಪ್ರತಿನಿಧಿಯಾಗಿ ನಾನು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದ್ದೇನೆ. ಅವರ ಧರ್ಮದ ಪರೀಕ್ಷೆಯನ್ನ ಮಾಡಿ ಗುಂಡು ಹಾಕಿ ಗುಂಡನ್ನ ಹೊಡೆದಿರುವುದು ಇದು ಅತ್ಯಂತ ಹೇಯ ಕೃತ್ಯ. ಈ ದಾಳಿ ನಮ್ಮ ಭಾರತದ ಏಕತೆ ಮತ್ತು ಅಖಂಡತೆಯ ಮೇಲೆ ದಾಳಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪಾಕಿಸ್ತಾನದ ಭಯೋತ್ಪಾದನೆ I S I ಮುಖಾಂತರ ಏನು ಭಾರತ ಜಗತ್ತಿನಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗಿ ಬೆಳೀತಾ ಇದೆ, ಎಲ್ಲೋ ಒಂದು ಕಡೆ ಇದನ್ನ ಕುಗ್ಗಿಸುವ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಭಾರತದಲ್ಲಿ ಭಯ ಹುಟ್ಟಿಸುವ ನಿಟ್ಟಿನಲ್ಲಿ ಮಾಡಿದ್ದಾರೆ. ಇದಕ್ಕೆ ಭಾರತ ಯಾವತ್ತೂ ಕೂಡ ಭಾರತೀಯರು ಜಗ್ಗುವುದಿಲ್ಲ ಮತ್ತು ಬಗ್ಗುವುದಿಲ್ಲ. ಮತ್ತೆ ನಮಗೆ ಪೂರ್ಣವಾದಂಥ ವಿಶ್ವಾಸ ಇದೆ. ಈಗ ತಾನೇ ನಾನು ಬರುವಾಗ ನೋಡಿದೆ, ಎರಡು ಭಯೋತ್ಪಾದಕರನ್ನ ನಮ್ಮ ಸೈನಿಕರು ಅವರಿಗೆ ತಕ್ಕ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಮತ್ತು ಕೇಂದ್ರದ ನಮ್ಮ ಸರ್ಕಾರದ ಮೇಲೆ ಪೂರ್ಣವಾದಂಥ ವಿಶ್ವಾಸ ಇದೆ. ನಮ್ಮ ಈ ಭಾರತೀಯರ ಮೇಲೆ, ಹಿಂದೂಗಳ ಮೇಲೆ ಆದಂಥ ನರಮೇಧದ ಉತ್ತರವನ್ನ ನಮ್ಮ ಭಾರತೀಯ ಸೇನೆ, ಭಾರತೀಯ ಸರ್ಕಾರ ಕೊಡ್ತದೆ ಅನ್ನುವಂಥ ಪೂರ್ಣವಾದಂಥ ವಿಶ್ವಾಸ ಇದೆ.
ನಿನ್ನೆ All India Muslim Personal Law Board ಪಾರ್ಲಿಮೆಂಟ್ನಲ್ಲಿ ವಕ್ಫ್ ಮಸೂದೆ ಪಾಸಾದ ನಂತರ ಅದನ್ನು ವಿರೋಧಿಸಿ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿಭಟನೆಯನ್ನು ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಈ ವಿಷಯ ಅವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೀತಾ ಇದೆ. ನಾನು ನಿನ್ನೆ ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ಹೋಗಿ.